ಹಾಯ್ ಎಲ್ಲರಿಗೂ ನಮಸ್ಕಾರ. Kannada Astro edit YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಶಿಕ್ಷಣ, ನೀವೊಂದು ಎಜುಕೇಷನನ್ನು ಆಯ್ಕೆ ಮಾಡಿಕೊಳ್ಳುವಾಗ ನಿಮ್ಮ ಜಾತಕದ ಪ್ರಕಾರ ಯಾವ ಒಂದು ಫೀಲ್ಡ್ ಆಯ್ಕೆ ಮಾಡಿಕೊಂಡ್ರೆ ನಿಮಗೆ ಒಂದು ಜಾಸ್ತಿ ಒಂದು ಸಫಲತೆ ಸಿಗ್ತದೆ ಅಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳ್ಕೊಳ್ಳೋಣ. ಎಜುಕೇಷನ್ನು ಅಂತ ಹೇಳಿದ್ರೆ ನಾಲ್ಕನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಪ್ರೈಮರಿ ಎಜುಕೇಷನ್. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ, ಇದು ಮಿಥುನ ಲಗ್ನ ಅಂತ ತಿಳ್ಕೊಳ್ಳೋಣ, ಇದು ಒಂದನೇ ಮನೆ ಆಗುತ್ತೆ. ಒಂದರಿಂದ ನಾಲ್ಕನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಪ್ರೈಮರಿ ಎಜುಕೇಷನ್, ಒಂದು ಎರಡು ಮೂರು ನಾಲ್ಕು. ಇದು ಇದರಲ್ಲಿ ಏನು ಚಾಯ್ಸ್ ಬರಲ್ಲ, ಯಾಕಂದರೆ ಪ್ರೈಮರಿ ಎಜುಕೇಷನ್ ನಾರ್ಮಲಾಗಿ ಎಲ್ಲರಿಗೂ ಆಗುತ್ತೆ. ಬಟ್ ಐದನೇ ಮನೆ ಅನ್ನೋದು ಪಿ ಯು ಸಿ ಹಂತದ ಶಿಕ್ಷಣ. ಐದನೇ ಮನೆ ಅಂತ ಹೇಳಿದ್ರೆ ನಿಮಗೆ ಮುಂದಿನ ಹೈಯರ್ ಎಜುಕೇಷನ್ಗೆ ತಯಾರಿ ಮಾಡುವಂಥ ಒಂದು ಮನೆ ಅಂತ ಹೇಳಿದ್ರೆ ಐದನೇ ಮನೆ, ಪಂಚಮ ಭಾವ. ಇಲ್ಲಿ ನಿಮ್ಮದು ನೀವು ಎಜುಕೇಷನ್ ಯಾವ ಥರ ಮಾಡ್ಬೋದು, ಯಾವುದನ್ನು ನೀವು ಚಾಯ್ಸ್ ಮಾಡ್ಬೋದು ಅಂತ ನೀವು ತಿಳ್ಕೊಬೋದು. ಉದಾಹರಣೆಗೆ ನಾವು ಒಂದೊಂದು ತಿಳ್ಕೊಳ್ತಾ ಹೋಗೋಣ ಇವತ್ತು. ಪಂಚಮದಲ್ಲಿರುವಂಥ ಒಂದು ಗ್ರಹಗಳ ಪ್ರಕಾರ ಮತ್ತು ಪಂಚಮಾಧಿಪತಿ ಇರುವಂಥ ಒಂದು ಮನೆ ಪ್ರಕಾರ ನೀವು ಯಾವುದಾದ್ರು ಒಂದು ಶಿಕ್ಷಣ ಚಾಯ್ಸ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಉದಾಹರಣೆಗೆ ಐದನೇ ಮನೇಲಿ ಏನಾದರೂ ಸೂರ್ಯ ಇದ್ದರೆ ನೀವು ಸ್ವಲ್ಪ ಉನ್ನತ ಹಂತದ ಒಂದು ಎಜುಕೇಷನ್ ಆಯ್ಕೆ ಆಯ್ಕೆ ಮಾಡ್ಬೋದು. ಮುಂದೆ ಗೌರ್ಮೆಂಟು ಫೀಲ್ಡಲ್ಲಿ ಮಾಡಬೇಕಾದಂಥ ಒಂದು ತಯಾರಿ ತಯಾರಿ ಅನುಗುಣವಾಗಿ ನೀವು ಚಾಯ್ಸ್ ಮಾಡ್ಬೋದು. ರವಿ ಇದ್ದರೆ ಸೈನ್ಸ್ ಇದು ಇದು ಮಾಡ್ಬೋದು ರವಿ ಇದ್ದರೆ. ಆಮೇಲೆ ಸರ್ಕಾರಿ ಫೀಲ್ಡಲ್ಲಿ ಅಡ್ಮಿನಿಸ್ಟ್ರೇ ಅಡ್ಮಿನಿಸ್ಟ್ರೇಷನ್ ಈ ಥರ ಒಂದು ಚಾಯ್ಸನ್ನು ಮಾಡ್ಬೋದು ರವಿ ಇದ್ದರೆ. ಆಮೇಲೆ ಚಂದ್ರ ಇದ್ದರೆ ಇಲ್ಲಿ ಐದನೇ ಮನೇಲಿ ಚಂದ್ರ ಇದ್ದರೆ ನೀವು ಟ್ರಾವೆಲ್ ಫೀಲ್ಡಲ್ಲಿ ಎಜುಕೇಷನ್ ತೊಗೊಳ್ಬೋದು, ಹೋಟೆಲ್ ಮ್ಯಾನೇಜ್ಮೆಂಟು ಈ ಥರ ಎಜುಕೇಷನ್ ತೊಗೊಳ್ಬೋದು ಚಂದ್ರ ಇದ್ದರೆ. ಟ್ರಾವೆಲ್ ಫೀಲ್ಡಲ್ಲಿ ಕೂಡ ಎಜುಕೇಷನ್ ತೊಗೊಳ್ಬೋದು. ಮತ್ತು food food related food management, food ತಯಾರಿ ಬಗ್ಗೆ ಈ ಥರ, ಮತ್ತು ನೀರಿನ ಉತ್ಪಾದನೆಗಳ ಬಗ್ಗೆ ತೊಗೊಳ್ಬೋದು, ಶಿಪ್ಪಿಂಗ್ ಬಗ್ಗೆ ಎಜುಕೇಷನ್ ಮಾಡ್ಬೋದು ಚಂದ್ರ ಇದ್ದರೆ. ನಂತರ ಇಲ್ಲಿ ಏನಾದರೂ ಬುಧ ಇದ್ದರೆ, ಐದನೇ ಮನೇಲಿ ಬುಧ ಇದ್ದರೆ ಕಂಪ್ಯೂಟರ್ ಎಜುಕೇಷನ್ ಮಾಡ್ಬೋದು ನೀವು, ಕಂಪ್ಯೂಟರ್ ಸಂಬಂಧಿತ ಎಜುಕೇಷನ್ ಮಾಡ್ಬೋದು, ಟೆಕ್ನಿಕಲ್ ಎಜುಕೇಷನ್ ಮಾಡ್ಬೋದು, ಕೋಡಿಂಗ್ ಕಲಿಬೋದು. ಮತ್ತು ನೀವು ಕಾಮರ್ಸ್ ತೊಗೊಳ್ಬೋದು ಬುಧ ಇದ್ದರೆ. ಕಾಮರ್ಸ್ ತೊಗೊಂಡ್ರೆ ತುಂಬ ಒಂದು ಸಕ್ಸಸ್ ಸಿಗ್ತದೆ. ಆಮೇಲೆ ಟೆಕ್ನಿಕಲ್ ಫೀಲ್ಡಲ್ಲಿ ತೊಗೊಳ್ಬೋದು ಕಾಮರ್ಸಲ್ಲಿ, ಮತ್ತು ಲೆಕ್ಕಾಚಾರ, ಲಾಜಿಕ್ ಈ ಥರ ಒಂದು ತೊಗೊಳ್ಬೋದು. ನಂತರ ಇಲ್ಲಿ ಏನಾದರೂ ಗುರು ಇದ್ದರೆ ಗುರು ಇದ್ದರೆ ನೀವು ಕಾಮರ್ಸ್ ತೊಗೊಳ್ಬೋದು. ಗುರು ಇದ್ದರೆ ಬ್ಯಾಂಕಿಂಗ್ ಫೀಲ್ಡ್ ಆಯ್ಕೆ ಮಾಡ್ಬೋದು, ಆರ್ಥಿಕ ಕ್ಷೇತ್ರದಲ್ಲಿ ಶಿಕ್ಷಣ ತೊಗೊಳ್ಬೋದು, ಫೈನಾನ್ಷಿಯಲ್ ಫೀಲ್ಡಲ್ಲಿ ಶಿಕ್ಷಣ ತೊಗೊಳ್ಬೋದು ಐದನೇ ಮನೆಯಲ್ಲಿ ಗುರು ಇದ್ದರೆ, ಬ್ಯಾಂಕಿಂಗ್ ಫೀಲ್ಡಲ್ಲಿ. ಆಮೇಲೆ ಸ್ಪಿರಿಚುವಲ್ ರಿಲೇಟೆಡ್ ಫಿಲಾಸಫಿ ಬಗ್ಗೆ ನೀವು ಎಜುಕೇಷನ್ ತೊಗೊಳ್ಬೋದು, ಕಾನೂನು ಬಗ್ಗೆ ತೊಗೊಳ್ಬೋದು.
ಮತ್ತು ಕಾಮರ್ಸ್ ಬಗ್ಗೆ ತೊಗೊಳ್ಬೋದು ಗುರು ಇದ್ದರೆ. ಬ್ಯಾಂಕಿಂಗ್ ಫೀಲ್ಡಲ್ಲಿ, ಸ್ಪಿರಿಚುವಲ್ ಫೀಲ್ಡಲ್ಲಿ ತೊಗೊಳ್ಬೋದು. ಫಿಲಾಸಫಿ ಬಗ್ಗೆ ಎಜುಕೇಷನ್ ಮಾಡ್ಬೋದು ಗುರು ಇದ್ದರೆ. ಆಮೇಲೆ ಪಂಚಮದಲ್ಲಿ ಏನಾದರೂ ಶುಕ್ರ ಇದ್ದರೆ ನೀವು ಕಲಾಕ್ಷೇತ್ರ ಆರ್ಟ್ ಆರ್ಟ್ ತೊಗೊಳ್ಬೋದು, ಆರ್ಟ್ ಆರ್ಟ್ ತೊಗೊಳ್ಬೋದು. ಆಮೇಲೆ ಮನೋರಂಜನೆ ಫೀಲ್ಡ್ ತೊಗೊಳ್ಬೋದು, ಟ್ರಾವೆಲ್ಸ್ ಆ್ಯಂಡ್ ಟೂರ್ಸ್ ಈ ಈ ವಿಷಯದಲ್ಲಿ ಎಜುಕೇಷನ್ ತೊಗೊಳ್ಬೋದು. ಹೋಟೆಲ್ ಮ್ಯಾನೇಜ್ಮೆಂಟಲ್ಲಿ ಎಜುಕೇಷನ್ ತೊಗೊಳ್ಬೋದು. ಜ್ಯುವೆಲರಿ ಬಗ್ಗೆ ಎಜುಕೇಷನ್ ತೊಗೊಳ್ಬೋದು ಶುಕ್ರ ಇದ್ದರೆ. ಅಭಿನಯದ ಅಭಿನಯದ ಬಗ್ಗೆ ತಗೊಳ್ಬೋದು. ನಂತರ ಇಲ್ಲಿ ಏನಾದರೂ ಮಂಗಳ ಇದ್ದರೆ, ಐದನೇ ಮನೆಯಲ್ಲಿ ಏನಾದರೂ ಮಂಗಳ ಇದ್ದರೆ, ಕುಜ ಇದ್ದರೆ ನೀವು ಟೆಕ್ನಿಕಲ್ ಫೀಲ್ಡಲ್ಲಿ ತೊಗೊಳ್ಬೋದು. ಆಟೋಮೊಬೈಲ್ ಇಂಜಿನಿಯರಿಂಗು, ಮೋಟಾರ್ ಮೆಕ್ಯಾನಿಕಲ್ ಈ ಫೀಲ್ಡಲ್ಲಿ ತೊಗೊಳ್ಬೋದು. ಎಲೆಕ್ಟ್ರಿಕಲ್ ಇಂಜಿನಿಯರ್ ತೊಗೊಳ್ಬೋದು. ಎಲೆಕ್ಟ್ರಾನಿಕ್ ಇಂಜಿನಿಯರಲ್ಲಿ ತೊಗೊಳ್ಬೋದು ಮಂಗಳ ಇದ್ದರೆ. ಆಮೇಲೆ ಪೊಲೀಸು, ಮಿಲಿಟರಿ ಈ ಕ್ಷೇತ್ರದಲ್ಲಿ ಎಜುಕೇಷನ್ ತೊಗೊಳ್ಬೋದು. ಸೇಫ್ಟಿ ಸೇಫ್ಟಿ ಬಗ್ಗೆ ಎಜುಕೇಷನ್ ತೊಗೊಳ್ಬೋದು ಕುಜ ಇದ್ದರೆ. ಕಾಮರ್ಸಲ್ಲಿ ತೊಗೊಳ್ಬೋದು, ಕಾಮರ್ಸ್ ಫೀಲ್ಡಲ್ಲಿ ಆಯ್ಕೆ ಮಾಡ್ಬೋದು. ಪಂಚಮದಲ್ಲಿ ಏನಾದರೂ ರಾಹು ಇದ್ದರೆ ನೀವು ಕೋಡಿಂಗ್ ಕಲಿಬೋದು, ಕೋಡಿಂಗಲ್ಲಿ ಎಜುಕೇಷನ್ ಮಾಡ್ಬೋದು, ಕಂಪ್ಯೂಟ್ರಲ್ಲಿ ಎಜುಕೇಷನ್ ಪಡಿಬೋದು. ಎಲೆಕ್ಟ್ರಾನಿಕ್ ಇಂಜಿನಿಯರ್ ತೊಗೊಳ್ಬೋದು ರಾಹು ಇದ್ದರೆ. ಎಲೆಕ್ಟ್ರಾನಿಕ್ ಇಂಜಿನಿಯರಿಂಗು ಮತ್ತು ಟೆಕ್ನಿಕಲ್ ಫೀಲ್ಡಲ್ಲಿ ತೊಗೊಳ್ಬೋದು ರಾಹು ಇದ್ದರೆ. ಆಮೇಲೆ ಕೇತು ಇದ್ದರೆ ಸೈನ್ಸ್ ತೊಗೊಳ್ಬೋದು. ಆಮೇಲೆ ಸೀಕ್ರೆಟು ಏಜೆನ್ಸಿ ಬಗ್ಗೆ ಎಜುಕೇಷನ್ ತೊಗೋಬೋದು. ಆಮೇಲೆ ಬೇರೆ ಸ್ಪಿರಿಚುವಲ್ ಫೀಲ್ಡಲ್ಲಿ ಎಜುಕೇಷನ್ ತೊಗೋಬೋದು ಕೇತು ಇದ್ದರೆ. ಆಮೇಲೆ ಇನ್ವೆಸ್ಟಿಗೇಷನ್, ಸಂಶೋಧನಾ ಕ್ಷೇತ್ರದಲ್ಲಿ ಎಜುಕೇಷನ್ ತೊಗೋಬೋದು. ಇದು ಪಂಚಮದಲ್ಲಿರೋ ಪ್ರಕಾರ ನಿಮ್ಮ ಒಂದು ಎಜುಕೇಷನ್. ಬಟ್ ಇಲ್ಲಿ ಪಂಚಮ ಅಂತ ಹೇಳಿದ್ರೆ ನೀವು ಪಿ ಯು ಸಿ ಹಂತದ ಶಿಕ್ಷಣ, ಪಿ ಯು ಸಿ, ಡಿಪ್ಲೊಮಾ ಈ ಥರ. ಬಟ್ ನಂತರ ಬರೋದು ಒಂಬತ್ತನೇ ಮನೆ, ಐದು ಆರು ಏಳು ಎಂಟು ಒಂಬತ್ತು. ಇಲ್ಲಿ ಒಂಬತ್ತನೇ ಮನೆ ಅಂತ ಹೇಳಿದ್ರೆ ಈ ಪಿ ಯು ಸಿ ಹಂತದ ಶಿಕ್ಷಣ ಮುಗಿದ ಕ್ಷಣ ನಡೀತಲ್ಲ, ಡಿಗ್ರಿ, ಡಬಲ್ ಡಿಗ್ರಿ ಈ ಥರ, ಗ್ರಾಜ್ಯುಯೇಟ್ ಈ ಥರ. ಇಲ್ಲಿ ಒಂಬತ್ತನೇ ಮನೆಯಲ್ಲಿ ಕೂಡ ನೋಡ್ಬೇಕು ನೀವು. ಒಂಬತ್ತನೇ ಮನೆಯಲ್ಲಿ ಈ ಉದಾಹರಣೆಗೆ ಏನಾದರೂ ಗುರು ಇದ್ದರೆ ನೀವು ಲಾ ಮಾಡ್ಬೋದು, ಲಾವಲ್ಲಿ ಉನ್ನ ಉನ್ನತ ಹಂತದ ವಿಷಯ ವಿದ್ಯಾಭ್ಯಾಸ ಮಾಡ್ಬೋದು ಗುರು ಇದ್ದರೆ. ಮಂಗಳ ಇದ್ದರೆ ಟೆಕ್ನಿಕಲ್ ಫೀಲ್ಡಲ್ಲಿ ಉನ್ನ ಉನ್ನತ ಉನ್ನತ ಹಂತದ ವಿದ್ಯಾಭ್ಯಾಸ ಮಾಡ್ಬೋದು ಮಂಗಳ ಇದ್ದರೆ. Police, I A S, I P S ಕೂಡ ಮಾಡ್ಬೋದು. ರವಿ ಇದ್ದರೆ I A S, I P S ಅಲ್ಲಿ ಎಜುಕೇಷನ್ ಮಾಡ್ಬೋದು, ಹೈಯರ್ ಎಜುಕೇಷನಲ್ಲಿ. ಶುಕ್ರ ಇದ್ದರೂ ಕೂಡ ಹಾಗೆ ಆರ್ಟ್ ಫೀಲ್ಡಲ್ಲಿ, ಟ್ರಾವೆಲ್ಸಲ್ಲಿ, ಮನರಂಜನಾ ಕ್ಷೇತ್ರದಲ್ಲಿ ನೀವು, ಅಭಿನಯ ಕ್ಷೇತ್ರದಲ್ಲಿ ನೀವು ಡಿಗ್ರಿ ಮಾಡ್ಬೋದು. ಇಲ್ಲೇನಾದರೂ ಬುಧ ಇದ್ದರೆ ಕಂಪ್ಯೂಟ್ರ್ ಫೀಲ್ಡಲ್ಲಿ ಹೈಯರ್ ಎಜುಕೇಷನ್ ಮಾಡ್ಬೋದು. ಕಾಮರ್ಸಲ್ಲಿ ಒಂದು ಉನ್ನತ ಹಂತದ ಎಜುಕೇಷನ್ ಮಾಡ್ಬೋದು ನೀವು ಬುಧ ಇದ್ದರೆ. ಆಮೇಲೆ ಶನಿ ಇದ್ದರೆ ಇಂಜಿನಿಯರಿಂಗ್ ಫೀಲ್ಡಲ್ಲಿ ಮಾಡ್ಬೋದು ಎಜುಕೇಷನು. ಆಮೇಲೆ ಆಟೋಮೊಬೈಲ್ ಇಂಜಿನಿಯರಿಂಗಲ್ಲಿ ಡಿಪ್ಲೊಮಾ ಮಾಡ್ಬೋದು ಶನಿ ಇದ್ದರೆ. ಗುರು ಇದ್ದರೆ ಲಾ ಮಾಡ್ಬೋದು, ನಾನು ಮೊದಲು ಹೇಳಿದ್ದೇನೆ. ಇಲ್ಲಿರುವಂಥ ನಾನು ಏನು ಹೇಳಿದ್ದೆ ಅದನ್ನು ಇಲ್ಲಿ ಕೂಡ ಅಪ್ಲೈ.